ಲೋಕಸಭೆ ಚುನಾವಣೆಯ ಮತ ಎಣಿಕೆ ಪ್ರಗತಿಯಲ್ಲಿದ್ದು ಫಲಿತಾಂಶ ಬಹುತೇಕ ಸಿಗ್ತಾ ಇದೆ. ಈ ಮಧ್ಯೆ Karnataka ಮತ್ತು ತೆಲಂಗಾಣದಲ್ಲಿ ಗ್ಯಾರಂಟಿ ಯೋಜನೆಗಳು ಕೈ ಹಿಡಿಯಬಹುದು ಅಂತ ಭಾವಿಸಿದ ಆಡಳಿತಾರೂಢ Congress ಗೆ ತುಸು ಹಿನ್ನಡೆಯಾಗಿದೆ. Karnataka ದಲ್ಲಿ ಮಧ್ಯಾಹ್ನ 12:30ರ ವೇಳೆಗೆ Congress 10 ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದ್ದರೆ BJP 16ರಲ್ಲಿ ಮುನ್ನಡೆ ಕಾಯ್ದುಕೊಂಡಿದೆ. ಜೆಡಿಎಸ್ 2 ಕ್ಷೇತ್ರಗಳಲ್ಲಿ ಮುನ್ನಡೆಯಲ್ಲಿದೆ. ಮತ್ತೊಂದೆಡೆ ತೆಲಂಗಾಣದಲ್ಲಿ Congress ಕೇವಲ 8 ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದ್ದರೆ BJP 8 ಸ್ಥಾನಗಳಲ್ಲಿ ಮುನ್ನಡೆಯಲ್ಲಿದೆ. ಇತರರು 1 ಸ್ಥಾನದಲ್ಲಿ ಮುನ್ನಡೆಯಲ್ಲಿದ್ದಾರೆ. Karnataka ದಲ್ಲಿ ಡಿಸಿಎಂ DK Shivakumar ಸಹೋದರ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ Congress ಅಭ್ಯರ್ಥಿ ಡಿಕೆ ಸುರೇಶ್ ಪ್ರತಿಸ್ಪರ್ಧಿ BJP ಯ ಡಾಕ್ಟರ್ ಮಂಜುನಾಥ್ ವಿರುದ್ಧ ಸುಮಾರು 1 ಲಕ್ಷ ಮತಗಳ ಹಿನ್ನಡೆಯಲ್ಲಿದ್ದಾರೆ. ಸ್ವತಃ ಡಿಸಿಎಂ ಸಹೋದರನೇ ಸೋಲಿನತ್ತ ಸಾಗ್ತಾ ಇರುವುದು Congress ಮುಖಭಂಗಕ್ಕೆ ಕಾರಣವಾಗಿದೆ. ಬೆಂಗಳೂರು ಗ್ರಾಮಾಂತರದಲ್ಲಿ ಮಂಜುನಾಥ್ 1 ಲಕ್ಷ ಲೀಡ್ ದಾಟಿದ ಬೆನ್ನಲ್ಲೇ BJP ಕಾರ್ಯಕರ್ತರು ಈಗಾಗಲೇ ಸಂಭ್ರಮಾಚರಣೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೊಂದೆಡೆ ಡಿಕೆ ಸುರೇಶ್ಗೆ ಹಿನ್ನಡೆಯ ಕಾರಣ DK Shivakumar ಮನೆಯತ್ತ ನಾಯಕರು, ಬೆಂಬಲಿಗರು, ಕಾರ್ಯಕರ್ತರು ಸುಳಿತಾ ಇಲ್ಲ. ಸದಾ ಬೆಂಬಲಿಗರಿಂದ ಗಿಜುಗುಡ್ತಾ ಇದ್ದ ಡಿಕೆಶಿ ನಿವಾಸ ಬಿಕೋ ಅಂತಿದೆ. ಇನ್ನೇನು ಕೆಲವೇ ಗಂಟೆಗಳಲ್ಲಿ ನಿಚ್ಚಳ ಫಲಿತಾಂಶ ಹೊರಬೀಳಲಿದ್ದು Congress ನ ಗ್ಯಾರಂಟಿಗಳು ಕೈ ಕೊಡ್ತಾ ಇದೆ. BJP ಕಮಲ ಒಂದಷ್ಟು ಅರಳ್ತಾ ಇದೆ. BJP ನಾಯಕರ ಮುಖದಲ್ಲೂ ನಗು ಅರಳ್ತಾ ಇದೆ.